ನಮಸ್ಕಾರ ಫ್ರೆಂಡ್ಸ್, ಮತ್ತೆ ನಿಮಗೆ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ನಾನು ತುಲಾ ರಾಶಿಯವರ ಮೇ ತಿಂಗಳ ನೋ ಕಾಂಟ್ಯಾಕ್ಟ್ ರೀಡಿಂಗ್ನ ಮಾಡ್ತಾ ಇದ್ದೀನಿ. ಸೊ ತುಲಾ ರಾಶಿಯವ್ರಿಗೆ ಕಾರ್ಡ್ಸ್ನ ಶಫಲ್ ಮಾಡಿದಾಗ ಫಸ್ಟ್ ಕಾರ್ಡ್ ನನಗೆ two of cups, seven of wands, eight of swords ಬಂದಿದೆ. So first card someone is feeling worst is over ಅಂತ ಹೇಳ್ಬೋದು. ಏನು ಕೆಟ್ಟದ್ದು ಆಗಬೇಕಾಗಿತ್ತು ಅದೆಲ್ಲ ಆಗಿದೆ, ಇನ್ನು ಮುಂದೆಲ್ಲ ಒಳ್ಳೇದಾಗುತ್ತೆ ಅನ್ನೋ ಫೀಲಿಂಗ್ ಇದೆ ನಿಮಗೂ ಅದರ್ ಪರ್ಸನ್ಗೂ. Second card seven of wands, third eight of swords ಬರೋ ಬಂದಿರೋದ್ರಿಂದ ಸೋಲ್ಮೇಟ್ ಕೈಂಡ್ ಆಫ್ ಎನರ್ಜಿ ಇದೆ. ನೀವು ಯಾರ ಜೊತೆ ಕನೆಕ್ಟ್ ಆಗಿದ್ರೆ ಅಥವಾ ಇವಾಗ ನೋ ಕಾಂಟ್ಯಾಕ್ಟಲ್ಲಿದ್ದರೂ ಕೂಡ ಆ ವ್ಯಕ್ತಿ ಜೊತೆ ನಿಮಗೆ ಸೋಲ್ ಕನೆಕ್ಷನ್ ಇದೆ ಅನ್ನೋ ಫೀಲಿಂಗ್ ಇದೆ ಅಂತ ಹೇಳ್ಬೋದು. But you are trapped in a your own mental energy ಅಂತ ಹೇಳ್ಬೋದು. ಮೆಂಟಲಿ ಟ್ರ್ಯಾಪ್ಡ್ ಆಗಿದ್ದೀರಾ ಅಂತ ಹೇಳ್ತೀನಿ. ಲೈಕ್ ಗೊತ್ತಿಲ್ಲ, ಏನೋ ಒಂದು ಆ್ಯಂಗ್ಸೈಟಿ, ಏನೋ ಒಂದು ಭಯ, ಏನೂ ಮಾಡೋಕ್ಕಾಗ್ತಾ ಇಲ್ಲ, ಏನೋ ಒಂದು ನಡೀತಾ ಇದೆ ನನ್ನೊಳಗೆ ಅಂತ ನೀವು ಓವರ್ ಥಿಂಕ್ ಮಾಡಿ ಯೋಚನೆ ಮಾಡಿ ಅದೇ ಎನರ್ಜಿಯಲ್ಲಿ ಟ್ರ್ಯಾಪ್ ಆಗಿದ್ದೀರಾ ಅಂತ ಹೇಳ್ಬೋದು. ಫೋರ್ತ್ ನನಗೆ ಟೆನ್ ಆಫ್ ಕಪ್ಸ್ ಬಂದಿದೆ. ಫಿಫ್ತ್ ನನಗೆ ತ್ರೀ ಆಫ್ ವಾಂಡ್ಸ್ ಬಂದಿದೆ. ಈವನ್ ದೋ ನಿಮಗೆ ಆ ಥರ ಫೀಲ್ ಆಗ್ತಾಯಿದ್ರು, ಬರ್ಡನ್ ಅಂತ ಫೀಲ್ ಆಗ್ತಾ ಇರ್ ಇದ್ದರೂ ಕೂಡ ಎನಿವೇ ನೀವು ನಿಮ್ಮನ್ನು ನೀವು ಅದರಿಂದ ಹೊರಗಡೆ ತರೋಕ್ಕೆ ಟ್ರೈ ಮಾಡ್ತಾ ಇಲ್ಲ ಅಂತ ಹೇಳ್ಬೋದು. ನೋ ಮ್ಯಾಟರ್ ನೀವೆಷ್ಟೇ ಪಾಸಿಟಿವ್ ಥಿಂಕ್ ಮಾಡಬೇಕು, ಏನೇ ಚೇಂಜ್ ಮಾಡ್ಕೋಬೇಕು ಲೈಫಲ್ಲಿ ಅಂತ ಅಂದ್ಕೊಂಡ್ರು ಕೂಡ ನೀವು ಮತ್ತೆ ಆ ನೆಗೆಟಿವಿಟಿ ಕಡೆ ಹೋಗ್ತಾ ಇದ್ದೀರಾ ಅಂತ ಕಾರ್ಡ್ಸ್ ಹೇಳ್ತಾ ಇದೆ. ಸಿಕ್ಸ್ ನನಗೆ ಹೈರ್ಫೆಂಟ್ ಕಾರ್ಡ್ ಬಂದಿದೆ. So kind of spiritually align ಆಗಿ ಅಂತ ಹೇಳ್ತೀನಿ. ಸೊ ಮೂವಿಂಗ್ ಎನರ್ಜಿ ನಿಮ್ಮ ಲೈಫಲ್ಲಿ ಯಾರೇ ಇರಲಿ ಬಿಡಲಿ ಏನೇ, ಸೊ ಎನಿಥಿಂಗ್ ನೀವು flow we go with a flow ಅಂತ ಹೇಳ್ತೀವಿ. ಸೊ ಇಲ್ಲಿ ಲಿಟ್ರಲಿ ನಿಮ್ಮ ಲೈಫ್ನ, ನಿಮ್ಮ ಕಷ್ಟನ, ನಿಮ್ಮ ದುಃಖನ, ಚಾಲೆಂಜಸ್ನ ನೀವೇ ಅನ್ ಅನುಭವಿಸ್ಬೇಕು. ಲಿಟ್ರಲಿ ಯಾರೂ ಅದರಲ್ಲಿ ಶೇರ್ಸ್ ತೊಗೊಳೋಕ್ಕಾಗಲ್ಲ ಅಂತ ಹೇಳ್ತೀನಿ. ಇವೆಂಚುಲಿ ನೀವು ಯಾರ ಮೇಲಾದರೂ ಡಿಪೆಂಡ್ ಆಗಿದ್ರಿ ಒನ್ಸ್ ಇನ್ ಎ ಟೈಮ್, ಇವಾಗ ನಿಮ್ಗೆ ಗೊತ್ತಾಗಿದೆ ನನ್ನ ಲೈಫ್ ನನ್ನ ಕೈಯಲ್ಲಿದೆ, ಏನು ಮಾಡಿದರು ಅಂತ. ಸೊ ಹೈರ್ಫೆಂಟ್ ಕಾರ್ಡ್ ಕೂಡ ಅದೇ ಹೇಳ್ತಾ ಇದೆ. ಲಾಸ್ಟ್ ಕಾರ್ಡ್ ನನಗೆ ಸೆವೆನ್ ಆಫ್ ಸಾರ್ಡ್ಸ್ ಬಂದಿದೆ. There is A struggle ಅಂತ ಹೇಳ್ತೀನಿ. ನೀವು ಮತ್ತೆ ಅವ್ರ ಲೈಫಲ್ಲಿ ಹೋಗಬೇಕು ಅಂತ ಅಂದ್ಕೊಂಡ್ರು ಸ್ಟ್ರಗಲ್ ಇದೆ, ತುಂಬ ಕಾಂಪ್ಲಿಕೇಶನ್ಸ್ ಎನರ್ಜಿ ಇದೆ ಅಂತ ಹೇಳ್ಬೋದು. ಅವ್ರನ್ನ ಯಾರೂ ಒಂಟಿಯಾಗಿ ಬಿಡೋಕ್ಕೆ ರೆಡಿ ಇಲ್ಲ ಅದರ್ ಪರ್ಸನ್ನ. ಅಥವಾ ಕ್ರಾಸ್ ವಾಚರ್ಸ್ ನೋಡ್ತಾ ಇದ್ದರೆ ತುಲಾರಾಶಿಯವ್ರನ್ನ ಒಂಟಿಯಾಗಿ ಬಿಡೋಕ್ಕೆ ರೆಡಿ ಇಲ್ಲ. ಸೊ ಅವ್ರನ್ನ ಬ್ಯುಸಿಯಾಗಿ ಇಡೋಕ್ಕೆ ಯಾರೋ ಟ್ರೈ ಮಾಡ್ತಾ ಇದ್ದಾರೆ, ಥರ್ಡ್ ಪಾರ್ಟೀಸ್ ಅಂತ ನಾನು ಹೇಳ್ತೀನಿ. ಇವೆಂಚುಲಿ ನಿಮ್ಮನ್ನು ಮರೀಲಿ, ನಿಮ್ಮನ್ನು ಮರ್ತೋಗ್ಲಿ ಅನ್ನೋ ಥಾಟ್ ಇದೆ. ಲೈಕ್ ನಿಮ್ಮಿಂದ ದೂರ ಇಡೋಕ್ಕೆ ಎಷ್ಟು ಬೇಕೋ ಅಷ್ಟು ಅಲ್ಲಿಂದ ಎಫರ್ಟ್ಸ್ ಆಗ್ತಾ ಇದೆ ಅಂತ ನನ್ನ ರೀಡಿಂಗಲ್ಲಿ ಶೋ ಆಗ್ತಾ ಇದೆ. ಇದು ಯಾರಿಗೆ ಅನ್ವಯಿಸುತ್ತೆ ಅವರು ತಗೊಳ್ಳಿ, ಇದಕ್ಕೆ ಸೊಲ್ಯೂಷನ್ಸ್ನ ಹುಡುಕೊಳ್ಳಿ ಅಂತ ಹೇಳ್ತೀನಿ. ಇವೆಂಚುಲಿ ಯಾರು ಏನೇ ಕಂಟ್ರೋಲ್ ಮಾಡಿದ್ರು ಅವ್ರ ಮೈಂಡ್ ಮನಸ್ಸನ್ನ ಕಂಟ್ರೋಲ್ ಮಾಡೋಕ್ಕಾಗಲ್ಲ ಅಂತ ನನ್ನ ಒಪಿನಿಯನ್ನು. Thank you.